ನಮಸ್ಕಾರ ರೀ ಅಪ್ಪ ಕನ್ನಡದ ಕಣ್ಮಣಿಗಳಿಗೆ. ದೂರದ ಊರಿನೊಳಗ ಮಗ ಎಂ ಬಿ ಬಿ ಎಸ್ ಮಾಡಕತ್ತಿದ್ದ. ಓಡೋಡು ಓಡೋಡಿ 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 ಮನೆಗೆ ಬಂದ. ಮನೆಗೆ ಬಂದು ಕದ ತೆಗೆದ. ಕದ ತೆಗೆದು ಸೀದಾ ಒಳಗಡೆ ಬಂದ. ಅಮ್ಮ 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 ಅನ್ಕೊಂಡು ಓಡೋಡಿ ಬಂದ. ಒಳಗಿದ್ದಂತ ಬಾಗಿಲನ್ನ ತೆಗೆದ. ತಾಯಿ ಗಂಡನಲ್ಲದ ಇನ್ನೊಬ್ಬನ ಜೊತೆ ಬೆತ್ತಲೆಯಾಗಿ ಮಲ್ಕೊಂಡಿದ್ದನ್ನ ನೋಡಿ ದಿಗ್ಭ್ರಾಂತಗೊಂಡ್ಬಿಟ್ಟ. ಎದೆ ಒಡೆದು ಹೋಗ್ಬಿಡ್ತು. ಏನ್ ಹೇಳಬೇಕು ಅಂತ ತೋರಿಸ್ತಾ ಇಲ್ಲ, ಏನ್ ಮಾಡಬೇಕು ಅಂತ ತೋರಿಸ್ತಾ ಇಲ್ಲ. ಸುಮ್ಮನೆ ಕಣ್ಣು ಕಣ್ಣು ಬಿಟ್ಕೊಂಡು ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟ. ತಾಯಿ ಮೇಲೆ ಎಲ್ಲಿಲ್ಲದ ಕೋಪ, ತಡ್ಕೊಳಕ್ ಆಗ್ತಾ ಇಲ್ಲ. ಬೈತಾ ಇದ್ದಾನೆ, ನಿನ್ನಂತವಳ ಹೊಟ್ಟೆಯಲ್ಲಿ ಹುಟ್ಟೋದ್ ಬಿಟ್ಟು ಯಾವುದೋ ಒಂದು ವೇಶ್ಯೆ ಹೊಟ್ಟೆಯಲ್ಲಿ ಹುಟ್ಟಬೇಕಾಗಿತ್ತು, ನಿನ್ನಂತ ಸೂಮಗ ಅಂತ ಹೇಳ್ಕೋಬೇಕಾ, ಇನ್ನೊಬ್ಬರಿಗೆ ಸೆರಗಾಸುವವಳೊಬ್ಬಳ ಮಗ ಅಂತ ಹೇಳ್ಕೋಬೇಕಾ, ಇಂಥ ಹೊಲಸು ಹೆಣ್ಣಿನ ಮಗ ಅಂತ ನಾನು ಹೆಂಗ್ ಹೇಳ್ಕೋಬೇಕು ಅಂತೇಳಿ ತನ್ನ ಕೋಪ, ರೋಷ, ಆವೇಶ ಎಲ್ಲ ತಾಯಿ ಮೇಲೆ ಹಾಕಿಬಿಟ್ಟ, ತಾಯಿ ಮೇಲೆ ತೋರಿಸ್ಬಿಟ್ಟ. ತಾಯಿ ಓಡೋಡಿ ಒಳಗಡೆ ಹೋಗಿ ಅಡುಗೆ ಮನೇಲಿ ಕೂತ್ಕೊಂಡು ಅಳ್ತಾ ಇದ್ದಾಳೆ. ರೋಷ ಆವೇಶದ ನಡುವೆ ತಂದೆ ನೆನಪಾಯ್ತು. ಓಡೋಡಿ ಹೋದ. ಗೊತ್ತಿತ್ತು ತಂದೆ ಆರೋಗ್ಯ ಸರಿ ಇರಲಿಲ್ಲ, ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದ. ಓಡೋಡಿ ಓಡೋಡಿ ಅವನು ಕೋಣೆಗೆ ಹೋದ. ಅಲ್ಲಿ ಅವರ ಅಪ್ಪನ್ನು ನೋಡಿ ಅಳ್ತಾ ಇದ್ದಾನೆ. ಎಂಥ ನತದೃಷ್ಟನಪ್ಪ ನೀನು, ಆರೋಗ್ಯನೂ ನಿನಗೆ ಕೈ ಕೊಡ್ತು, ಆ ದೇವ್ರನ್ನೂ ನಿನ್ನ ಕೈ ಬಿಟ್ಟ. ಇಂಥ ಸನ್ನಿವೇಶದಲ್ಲೂ, ನಿನಗಿರ್ತಕ್ಕಂತಹ ಇಂಥ ಪರಿಸ್ಥಿತಿಯಲ್ಲೂ, ಇಂಥ ಕಷ್ಟದ ಸಮಯದಲ್ಲೂ, ತನ್ನ ಗಂಡ ಸಾವು ನೋವಿನೊಡನೆ ಹೋರಾಡ್ತಾ ಇದ್ದಾಗಲೂ ಕೂಡ ಇನ್ನೊಬ್ಬರ ಜೊತೆಗೆ ಮಜಾ ಮಾಡ್ಕೊಂಡಿರ್ಬೇಕು ಅಂತ ಯಾವ ಹೆಣ್ಣು ಬಯಸ್ತಾಳೆ ಅಪ್ಪ? ಅಂಥ ಘನಘೋರ ಕೃತ್ಯ, ಹೇಯ ಕೃತ್ಯವನ್ನ ನನ್ನ ತಾಯಿ ಅಂದ್ರೆ ನಿನ್ನ ಹೆಂಡತಿ ಹೊರಗೆ ನಡೆಸ್ತಾ ಇದ್ದಾಳೆ ಅಂತ ಅಪ್ಪನಿಗೆ ಹೇಳ್ದ. ಅಪ್ಪನಿಗೆ ಗೋಳಾಡ್ಕೊಂಡು ಹೇಳ್ದ. ಅಪ್ಪ ಆವಾಗಲೇ ಒಂದು ಇಂಜೆಕ್ಷನ್ ತಗೋಬೇಕಾಗಿತ್ತು. ಪೆನ್ನಿತ್ತು, ಪೆನ್ನಿಂದ ಬರ್ದ, ಮಗನೇ ನನಗೆ ಸದ್ಯ ಇವಾಗ ನನಗೆ ಸದ್ಯಕ್ಕೆ ಒಂದು ಇಂಜೆಕ್ಷನ್ ಕೊಡಬೇಕು, ಆ ಇಂಜೆಕ್ಷನ್ ಕೊಡು ಅಂತ. ಅವಾಗ ಅವಾಗ ಇಂಜೆಕ್ಷನ್ ತಗೋಬೇಕಾಗಿತ್ತು. ಮಗ ನೋಡ್ದ, ಇಂಜೆಕ್ಷನ್ ಹುಡುಕಾಡ್ದ, ಸಿಗ್ಲಿಲ್ಲ. ಆ ಚೀಟಿ ತಗೊಂಡ, ಔಷಧಿ ಮಳಿಗೆ ಹತ್ರ ಓಡೋದ, ಆ ಇಂಜೆಕ್ಷನ್ ಕೇಳ್ದ, ಆ ಅಂಗಡಿಯವ್ರನ್ನ ಇಂಜೆಕ್ಷನ್ ಕೇಳ್ದ, ಬರ್ಕೊಟ್ಟಿದ್ದ ಇಂಜೆಕ್ಷನ್ ಕೇಳ್ದ. ಅವ್ರು ಇಂಜೆಕ್ಷನ್ ತೆಗೆದು ಕೊಟ್ರು. ದುಡ್ಡು ಕೇಳಿದ್ರು. ಫೋನ್ ತೆಗೆದ, ದುಡ್ಡು ಎಷ್ಟು ಅಂತ ಕೇಳ್ದ. ಎಪ್ಪತ್ತು ಸಾವಿರ ಅಂದ್ಬಿಟ್ರು. ಅಲ್ಲಿ ಇದೆ ಜಲ್ ಅಂತೋಯ್ತು ಮಗನಿಗೆ, ದಿಕ್ಕೆ ತಪ್ಪೋಯ್ತು. ಒಂದು ಇಂಜೆಕ್ಷನ್ಗೆ ಎಪ್ಪತ್ತು ಸಾವಿರ. ಕಡು ಬಡತನ. ಚೆನ್ನಾಗಿ ಓದ್ತಾ ಇದ್ದ, ಸಿ ಇ ಟಿಲಿ ಒನ್ ನಂಬರ್ ರ್ಯಾಂಕ್ ತಗೊಂಡಿದ್ದ, ಅದರಲ್ಲಿ ಓದ್ತಾ ಇದ್ದ. ಓದ್ತಾ ಇದ್ರು ಕೂಡ ಅವನ ಊಟಕ್ಕೆ, ಹಾಸ್ಟೆಲ್ಗೆ, ತಿಂಡಿಗೆ, ಅದಕ್ಕೆ ಇದಕ್ಕೆ ತಾಯಿ ಕಷ್ಟಪಟ್ಟು ದುಡ್ಡು ಕಟ್ ಕಳಿಸ್ತಾ ಇದ್ಲು. ಏನ್ ಮಾಡ್ಬೇಕು ಅಂತ ತಿಳಿತಾ ಇಲ್ಲ. ಮನೆಗೆ ಓಡೋಡ್ ಬಂದ. ಓಡೋಡ್ ಬಂದು ಕುತ್ಕೊಂಡು ಅಲ್ಲೇನಾದ್ರೂ ದುಡ್ಡು ಇರ್ಬೋದೇನೋ, ಯಾ ತಾಯಿ ಏನಾದರೂ ದುಡ್ಡಿಟ್ಟವಳು ಅಂತ ನೋಡ್ತವನೆ. ಅವನೇನು ಅಂಗಡಿಗೆ ಇಂಜೆಕ್ಷನ್ ತರಕ್ ಹೋಗಿದ್ನಲ್ಲ, ಅದೇ ಇಂಜೆಕ್ಷನ್ಗಳು ಇಪ್ಪತ್ತು ಬಿದ್ದಿದಾವೆ ಅಲ್ಲಿ. ಇಂಜೆಕ್ಷನ್ ಮಾಡಿ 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 ಬಿಟ್ಟಿರೋವು ಇಪ್ಪತ್ತು ಇಂಜೆಕ್ಷನ್ ಅವನ ಹಾಸಿಗೆ ಪಕ್ಕದಲ್ಲೇ ಇದ್ದಾವೆ. ಒಂದು ಇಂಜೆಕ್ಷನ್ಗೆ ಎಪ್ಪತ್ತು ಸಾವಿರ ಅಂದ್ರೆ ಅಲ್ಲಿ ಇಪ್ಪತ್ತು ಇಂಜೆಕ್ಷನ್ ಬಿದ್ದಿದ್ದಾವೆ. ಅಂದ್ರೆ ಇಪ್ಪತ್ತು ಇಂಜೆಕ್ಷನ್ಗೆ ಒಂದು ಲಕ್ಷ ನಲವತ್ತು ಸಾವಿರ. ಆಶ್ಚರ್ಯ ಆಯ್ತು, ಒಂದು ಇಂಜೆಕ್ಷನ್ ಎಪ್ಪತ್ತು ಸಾವಿರ ತರಕ್ಕೆ ಆಗ್ತಾ ಇಲ್ಲ, ಎಪ್ಪತ್ತು ಸಾವಿರ ಕೊಡಕ್ಕೆ ನನ್ನ ಕೈಯಲ್ಲಿಲ್ಲ, ಎಪ್ಪತ್ತು ರೂಪಾಯಿ ಇಲ್ಲ, ಇಪ್ಪತ್ತು ಇಂಜೆಕ್ಷನ್ ಹೆಂಗ್ ಬಂದ್ವು? ಈ ಇಪ್ಪತ್ತು ಇಂಜೆಕ್ಷನ್ ಅನ್ನು ಯಾರು ಮಾಡಿದ್ರು? ಇದಕ್ಕೆಲ್ಲ ದುಡ್ಡು ಯಾರು ಕೊಟ್ರು? ಯೋಚನೆ ಮಾಡ್ತಾ ಮಾಡ್ತಾ ತಾಯಿ ನೆನಪಿಗೆ ಬಂದ್ಲು. ಹೋದ ಅಮ್ಮನ ಹತ್ರ, ಅಮ್ಮ ನನ್ನ ಖರ್ಚು ಅದನ್ನೇ ನಿಭಾಯಿಸಕ್ಕಾಗಲ್ಲ, ಅಂಥದ್ರಲ್ಲಿ ತಂದೆಗೆ ಇಷ್ಟೊಂದು ಖರ್ಚು ವೆಚ್ಚನ ನೋಡಿದೆಲ್ಲ, ಯಾವ ಥರ ನೋಡಿದೆ? ತಾಯಿ ಹೇಳಿದ್ಲು, ಮಗನೇ ನನಗೆ ಗೊತ್ತು, ನೀನು ಮನೆಯಿಂದ ಬಂದಾಗ ನಿನ್ನ ಎದೆ ನಿಂತೋಯ್ತು ಅನ್ನೋದು ನನಗೆ ಗೊತ್ತು. ನಾನು ಸೀತಾಮಾತೆ ಸತಿ ಸಾವಿತ್ರಿ ಅವ್ರ ಕತೆ ಓದಿದ್ದೀನಿ, ನಾನು ಹಾಗೆ ಬದುಕಬೇಕು ಅನ್ನೋ ಆಸೆ ನನಗಿತ್ತು. ನಾನು ಹಂಗೆ ಬದುಕೋಕ್ ಹೋದ್ರೆ ನಿಮ್ಮ ತಂದೆ ಬದುಕ್ತಾ ಇರ್ಲಿಲ್ಲ ಕಣೋ. ನಿಮ್ಮ ತಂದೆ ಸತ್ತೋದ್ರೂ ಪರವಾಗಿಲ್ಲ, ನನಗೇನು ತೊಂದರೆ ಇರಲಿಲ್ಲ. ಅವನ್ ಸತ್ತೋದ್ಮೇಲೆ ಅವನ ಚಿಂತೆ ಇಲ್ಲ, ನಾನು ಸತ್ತೋದ್ರು ನಾನು ಸತ್ರು ನನಗೂ ಏನು ಪರವಾಗಿರ್ಲಿಲ್ಲ. ಕರುಳು ಅನ್ನೋದು ಒಂದಿತ್ತಲ್ಲಪ್ಪ ತಾಯಿ, ಕರುಳು ಅನ್ನೋದು ಒಂದಿದೆಯಲ್ಲ, ನೀನಿದೆಯಲ್ಲ ಕರುಳು, ಆ ಕರುಳನ್ನು ಬಿಟ್ಟು ಸಾಯಕ್ಕೆ ನನಗೆ ಮನಸ್ಸು ಬರಲಿಲ್ಲ. ನೀನು ಅಷ್ಟೊಂದು ದೊಡ್ಡ ಎಜುಕೇಶನ್ ಮಾಡ್ತಾ ಇದೀಯ, ಅಂತ ದೊಡ್ಡ ಶಿಕ್ಷಣ ಪಡಿತಾ ಇದೀ, ಅದೆಲ್ಲ ಅರ್ಧಕ್ಕೆ ನಿಂತು ಹೋಗ್ಬಿಡ್ತದಲ್ಲ ಅನ್ನೋ ಚಿಂತೆ ಕೊರಗು ನನಗಿತ್ತು. ಅದಕ್ಕೋಸ್ಕರನೇ ನಾನು ಸೆರಗಾಸ್ದೆ, ಇನ್ನೊಬ್ಬರಿಗೆ ನನ್ನನ್ನು ನಾನು ಮಾರ್ಕೊಂಡೆ, ಅದರಿಂದ ನಿಮ್ಮ ಖರ್ಚು ಖರ್ಚು ವೆಚ್ಚಗಳನ್ನ ನೋಡ್ಕೊಂಡು ಬಂದೆ. ಹೇಳು, ಸೆರಗಾಸೋದನ್ನು ಬಿಟ್ಟರೆ ಶಿಕ್ಷಣ ನಿಂತೋಗುತ್ತೆ, ನಿಮ್ಮಪ್ಪನ ಜೀವ ನಿಂತೋಗುತ್ತೆ. ಸೆರಗಾಸಿದ್ರೆ ನಿನಗೆ ನೋವಾಗುತ್ತೆ, ಆದರೆ ನಿನ್ನ ಶಿಕ್ಷಣ ಮುಂದುವರೆದು ಹೋಗ್ತದೆ, ನಿನ್ನ ಶಿಕ್ಷಣ ಮುಂದುವರಿಯುತ್ತೆ, ನಿಮ್ಮಪ್ಪ ಬದುಕ್ತಾರೆ. ಈ ಪ್ರಶ್ನೆಗೆ ಮಗನಿಂದ ಅಲ್ಲ, ಈ ಸಮಾಜದಿಂದನೂ ಉತ್ತರ ಸಿಗಲ್ಲ. ಯಾವ ನ್ಯಾಯಾಲಯಕ್ಕೆ ಹೋದ್ರೂ ಯಾವ ತರ ನ್ಯಾಯ ಕೊಡಬೇಕು ಅನ್ನೋದು ಯಾರಿಂದನೂ ನ್ಯಾಯ ತೀರ್ಮಾನ ಮಾಡೋಕ್ಕಾಗಲ್ಲ. ಇದರಲ್ಲಿ ತಾಯಿ ಮಾಡಿದ್ದು ತಪ್ಪು, ಮಗ ಬಂದು ಆ ತಾಯಿ ಮಾಡಿದ ಕೆಲಸ ನಾವು ಬೈದಿದ್ದು ತಪ್ಪು, ಆ ತಾಯಿ ಆ ಥರ ತಪ್ಪು ದಾರಿ ಹಿಡ್ಕೊಂಡು ಅವ್ರಿಗೆ ಶಿಕ್ಷಣ ಕೊಡಿಸಿದ ತಪ್ಪು, ಅವನ ಜೀವ ಗಂಡನ ಜೀವ ಉಳಿಸ್ತಾ ಇರೋದು ತಪ್ಪು. ಈ ಪ್ರಶ್ನೆಗೆ ಉತ್ತರನ ದೇವರು ಪರಮಾತ್ಮನೇ ಕೊಡಬೇಕು.